ಹೇಳುವೆನ ಕೇಳ.
ಅದೇನು ಚೆನ್ನಾಗಿ ಹೇಳಿ.
ಬಲರಾಮ ಸುತೆಯನ್ನು ಕಲ್ಯಾಣ ಆಗುವೆನು ಲಕ್ಷಣಗೆ ಕೊಡೆ ನಂದನೋ.
ಹಾಗಂದರೆ ಯಾರು ಸ್ವಾಮಿ?
ಅಹೋ ಪ್ರಭು,
ಅಹೋ ನಾರದರೆ,
ಬಲರಾಮ ಸುತೆಯನ್ನು ಕಲ್ಯಾಣ ಆಗುವೆನು ಲಕ್ಷಣಗೆ ಬಿಡನಂದನೋ. ಈ ರೀತಿ ನಿನ್ನನ್ನು ನಿಂದೆಯ ಮಾಡಿದನು, ಇದಕ್ಕೇನು ಹೇಳುವೆ ನೀನು? ಪಾರ್ಥನ ಸುತನನ್ನು ವರ್ತಿಸಿ ನೀನು ವರೆಸೋ ಶಶಿಯನ್ನು. ಪಾರ್ಥನ ಸುತನನ್ನು ಮರ್ದಿಸಿ ನೀನು ವರೆಸೋ ಶಶಿಯನ್ನು. ಲಕ್ಷಣನೇ ಯುವರಾಜನೇ, ತಿಳಿಪೇಳೆ ವಿಷಯವನೇ, ಶ್ರೀ ಅಭಿ ತಿಳಿಸುವೆನೋ ವಿಷಯವನೇ ಲಕ್ಷಣನೇ ಯುವರಾಜನೇ. ಅಹೋ ಲಕ್ಷಣ ಪ್ರಭು,
ಅಹೋ ಮುದುಕನಾದ ನಾರದರೆ,
ಹಾ ಬಲರಾಮ ದೇವರು ನಿನಗೆ ಕೊಡಬೇಕೆಂದಿರುವ ಆ ಶಶಿರೇಖೆ ಎಂಬ ಕನ್ಯೆಯನ್ನು ನಾನೇ ಮದುವೆ ಮಾಡಿಕೊಳ್ಳುವೆನಾಗಲಿ, ಆ ಅವಲಕ್ಷಣಗೇಡಿಯಾದ ಲಕ್ಷಣಿಗೆ ಕೊಡುವುದಿಲ್ಲವೆಂದು ಆ ಬಲಹೀನನಾದ ಅಭಿಮನ್ಯನು ಪ್ರತಿಜ್ಞೆ ಮಾಡಿರುವನು.
ಬೋಳಿರ ಅವನಿಗೆ ಒಂದು ಧೈರ್ಯವೇ ಸ್ವಾಮಿ ನಾರದರೆ?
ಇಷ್ಟೇ ವರ್ತಮಾನವು ನಡೆದಿರುವುದು ಕುಮಾರ, ಕಿವಿಗೊಟ್ಟು ಕೇಳಿ ಇದರ ವಿಚಾರ.
ಅಹೋ ನಾರದರೆ,
ಲಕ್ಷಣ ಪ್ರಭು,
ಅವನಿಗೆ ಅಷ್ಟೊಂದು ಗರ್ವವೇ?
ಹ
ಆ ಬಡ ಪಾಂಡವರ ಕುನ್ನಿಗೆ ಏನು ಕೇಡುಗಾಲ ಸಂಭವಿಸಿದಂತೆ ಕಾಣುತ್ತದೆ. ಬಲಹೀನನಾದ ಅಭಿಮನ್ಯುವಿನಲ್ಲಿ ವೀರಾದಿ ವೀರನಾದ ಈ ಲಕ್ಷ್ಮಣ ಕುಮಾರನಿರುವೆ.
ಛೇ ಛೇ.
ಅಹೋ ನಾರದರೆ,
ಅಹೋ ಲಕ್ಷಣ ಪ್ರಭು,
ಅವನು ನರಿಯಿದ್ದಂತೆ ನಾನು ಸಿಂಹವಿದ್ದಂತೆ ಸ್ವಾಮಿ.
ಹೌದು ಹೌದು ರಾಜ.
ಮೂದಿ ನರಿಯು ಬೆದರಿದರೆ ಆಕಾಶವು ಬೆದರಿತಂಬ ಗಾದೆಯಂತೆ ನನಗಾಗಿ ಮೀಸಲಾಗಿಟ್ಟಿರುವ ಶಶಿರೇಖೆ ಎಂಬ ಸುಂದರಿಯನು ಆ ಬಡವನು ದರಿದ್ರನು ಚಿಕ್ಕ ಬಾಲಕನು ಬಯಸುತ್ತಾನೆ.
ಹ.
ಆದ ಕಾರಣ ಅವನ ಮೇಲೆ ಎಲ್ಲ ಕೈ ತೋರಿಸುವೆ ತ್ರಿಲೋಕ ಸಂಚಾರಿ ಮಾಡುವನ ಅಭಿಮನ್ಯುವಿನ ಮೇಲೆ ಕೈ ಸವಾರಿ.
ಏನು ಪ್ರಭು ಯುವರಾಜನೇ,
ಅಹೋ ಸ್ವಾಮಿ ನಾರದರೆ,
ಏನಾಯ್ತು? ಈ ಲಗ್ನಕ್ಕೆ ಆ ಪಾಂಡವರು ಏನಾದರೂ ಕುಂದು ಮಾಡುವರೆಂದು ಭಯಪಟ್ಟಿರುವೆಯಾ?
ನೀನು ಅಲ್ಲಿ ಹಿಂಜರಿಯುವೆ ಎಂದು ನನಗೆ ಭಯವಾಗುತ್ತಿದೆ ಲಕ್ಷಣ. ತೋರಿಸು ವೈರಿಗಳ ಮೇಲೆ ನಿನ್ನ ಶರ ಚಮತ್ಕಾರವನ್ನು ಈ ಕ್ಷಣ.
ಅಹೋ ಸ್ವಾಮಿ ನಾರದರೇ,
ಅಹೋ ಲಕ್ಷಣ ಪ್ರಭು,
ಅವನೆಷ್ಟು ಅವನ ಬಲವೆಷ್ಟು,
ನಿನ್ನನ್ನು ಮೀರಿಸುವಷ್ಟಿರುವುದು ಸ್ವಾಮಿ.
ಅವನಿಗೆ ಯಾರು ಬೆಂಬಲ ನೀಡುವರು ಹೇಳು?
ಹ
ಒಂದು ವೇಳೆ ಅವನಿಗೆ ಯಾದವ ಕುಲ ಸೈನ್ಯವು ಬೆಂಬಲವಾಗಿ ಬಂದರೂ ವೀರ ಧೀರ ಶೂರ ದಿಗ್ಭಯಂಕರ ಜಗದೇಕ ಪ್ರತಾಪಶಾಲಿಯಾದ ಯುವರಾಜ ಶ್ರೀ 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 ಲಕ್ಷಣ ಕುಮಾರ ಕೋಪಾಗ್ನಿಗೆ ಸುಟ್ಟು ಭಸ್ಮವಾಗಿ ಬಿಡುವನು. ಅಹೋ ಸ್ವಾಮಿ ನಾರದರೇ,
ಅಹೋ ಲಕ್ಷಣ ಪ್ರಭು,
ಇನ್ನು ಈ ವಿಷಯದಲ್ಲಿ ಶಶಿರೇಖೆಯು ನನ್ನವಳೆಂತಲೂ ನೀನು ಹೋಗಿ ಬಲರಾಮನ ಮಾವನವರಿಗೆ ತಿಳಿಸು ಸ್ವಾಮಿ. ಸಜ್ಜನ ಪ್ರೇಮ.
ಏನು ಲಕ್ಷಣ ಪ್ರಭು?
ಸ್ವಾಮಿ ನಾರದರೇ,
ನೀನು ದ್ವಾರಕೆಗೆ ಬಂದು ಶಶಿರೇಖೆಯನ್ನು ಮದುವೆ ಮಾಡಿಕೊಳ್ಳುವೆನೆಂಬುದು ನನಗೆ ನಂಬಿಕೆ ಸಾಲದ.
ಅದು ಯಾತಕ್ಕೆ ಸ್ವಾಮಿ?
ಅಹೋ ಅಹೋ ಲಕ್ಷಣ ಯುವರಾಜ ಸಾಂದ್ರಗುಣ ತೇಜ.
ಅಹೋ ಸ್ವಾಮಿ ಯುವ ನಾರದರೇ,
ಅಹೋ ಲಕ್ಷಣ ಪ್ರಭು,
ಎನ್ನನ್ನು ಅಷ್ಟು ಲಂಡನೆ ಎಂದು ತಿಳಿದುಕೊಂಡಿರುವಿರ?
ಛೇ ಛೇ, ನಾನಾಗೆಂದಿಗೂ ತಿಳಿದಿಲ್ಲ ರಾಜ.
ಆ ಬಡ ಪಾಂಡವರಿಗೆ ಎಲ್ಲ ಯುದ್ಧದ ಕುಶಲತೆಯ ಬಗ್ಗೆ ತೋರಿಸಿ ಅವರಿಗೆ ಶೇಷವು ಸಹ ಉಳಿಯದಂತೆ ಮಾಡುವೆನು.
ಹ
ಎಣ್ಣೆಯ ತಾಪತ್ರಯ ತಿಳಿಯದಂತೆ ಮಾಡಿಬಿಡುವೆನು. ಎಣ್ಣೆಯ ಪ್ರತಾಪವು ತಿಳಿಯದೋದರೆ ಮತ್ತೊಂದು ಸಲ ಎನ್ನ ಕೈ ಚಳಕ ತೋರಿಸಲೇ ಸ್ವಾಮಿ ಸಜ್ಜನ ಪ್ರೇಮಿ.
ದುರ್ಯೋಧನ, ಕರ್ಣ, ದುರ್ಯೋಧನ, ಬೇಡ ಬೇಡ ಪ್ರಭು, ನಾನು ಬಲರಾಮನಲ್ಲಿಗೆ ಹೋಗಿ ಈ ವಿಷಯ ಪ್ರಸ್ತಾಪನೆಯನ್ನು ಮಾಡುವೆನು.
ಕರ್ಣ.
ವೀರಾದಿ ವೀರ ಲಕ್ಷಣ ಕುಮಾರ ಬರುವನೆಂತಲೂ ಎಲ್ಲರಿಗೂ ತಿಳಿಯುವಂತೆ ನಾನು ತಿಳಿಸುವೆನು. ಯಾವಾಗಲೂ ನಿಮ್ಮನ್ನು ನೆನೆಸಿಕೊಳ್ಳುವಂತೆ ಮಾಡುವೆನು. ಖಂಡಿಯಾ ಲಕ್ಷಣ ಪ್ರಭು. ಅಹೋ ಪ್ರಭು, ಇನ್ನು ನಾನಿನ್ನು ಹೋಗಿ ಬರಲೇ?
ಸ್ವಾಮಿ ನಾರದರೇ, ಹೋಗಿ ಬರುವಂತರಾಗಿ ಸ್ವಾಮಿ ನಾರದರೇ.
ಜಲ್ದಿ ಬರ್ಬೇಕು.